ಭೀಮಾ ಕೋರೆಗಾಂವ ವಿಜಯೋತ್ಸವ ಎರಡ್ ಸಾವಿರದ ಇಪ್ಪತ್ತಾರು ಹಾಗೂ ಆಧುನಿಕ ಭಾರತ ಪ್ರಪ್ರಥಮ ಶಿಕ್ಷಕಿ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಬಳಿ ಪುಷ್ಪನಮನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಇನ್ನು ಕಾರ್ಯಕ್ರಮಕ್ಕೆ ಸಂವಿಧಾನ ಪ್ರೇಮಿಗಳು ಎಲ್ಲರೂ ಸಹ ಭಾಗವಹಿಸಿ ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಸಮುದಾಯದ ಚಿಂತಕರಾದ Jayaramu Pantlu Govindaraju, sub inspector Harish Kumar, Appagere Pradeep, Kudlur Kantharaju, Mattikere Hanumanthaiah, Prajna Siddaramu, Venkatesh Setu, B P Suresh, Appagere Manju, Pavan ಸಮುದಾಯದ ಮುಖಂಡರು ಹಾಜರಿದ್ದರು.
ಭಾರತದ ಚರಿತ್ರೆಯ ಎರಡು ಐತಿಹಾಸಿಕ ಘಟನೆಗಳು, ಒಂದು ಭೀಮಾ ಕೋರೆಗಾಂವ್, ಮತ್ತೊಂದು ಮಾತೆ ಸಾವಿತ್ರಿಬಾಯಿ ಫುಲೆಯ ಜನ್ಮ ದಿನಾಚರಣೆಯನ್ನ ಅರ್ಥಪೂರ್ಣವಾಗಿ ಆಚರಿಸುವ ಉದ್ದೇಶದಿಂದ ಈ ದಿನ ನಾವೆಲ್ಲರೂ ಬಾಬಾ ಸಾಹೇಬರ ಪುತ್ಥಳಿ ಬಳಿ ಸೇರ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಏನಂತ ಅಂದ್ರೆ, ಇತಿಹಾಸದ ಚರಿತ್ರೆಯನ್ನೇ ಬದಲಾಯಿಸಿದಂತ ಭೀಮಾ ಕೋರೆಗಾಂವ್ ಒಂದು ಸ್ವಾಭಿಮಾನದ ಒಂದು ಹೋರಾಟ ಆಗಿತ್ತು. ಆ ಹೋರಾಟದಲ್ಲಿ ಆ ಬಾಜಿರಾವನ ಸೇನೆಯ ವಿರುದ್ಧ ಬ್ರಿಟಿಷರ ಹೋರಾಟದಲ್ಲಿ ಮಹರ್ ಸೈನ್ಯ ಬ್ರಿಟಿಷರ ಪರವಾಗಿ ಯುದ್ಧ ಮಾಡಿದ ಪರಿಣಾಮ ಇತಿಹಾಸದ ಚರಿತ್ರೆ ಬದಲಾಗ್ಲಿಕ್ಕೆ ಈ ಭೀಮಾ ಕೋರೆಗಾಂವ್ ಕಾರಣ ಆಗಿತ್ತು. ಈ ಕಾರಣವನ್ನ ಇಟ್ಕೊಂಡು ಬ್ರಿಟಿಷರು ಮುಂದೆ ಭಾರತದಲ್ಲಿ ಅನೇಕ ಶೈಕ್ಷಣಿಕ ಜೊತೆಗೆ ಕಂದಾಯಕ್ಕೆ ಸಂಬಂಧಪಟ್ಟಂತ ಹಾಗೆ ಆಡಳಿತಕ್ಕೆ ಸಂಬಂಧಪಟ್ಟಂತ ಅನೇಕ ಬದಲಾವಣೆ ತರಲಿಕ್ಕೆ ಇದು ಮಹತ್ವಪೂರ್ಣ ಘಟನೆ. ಆದ್ರಿಂದ ಭಾರತದ ಚರಿತ್ರೆಯಲ್ಲಿ ನಾವು ಭೀಮಾ ಕೋರೆಗಾವನ್ನ ಒಂದು ಐತಿಹಾಸಿಕ ಘಟನೆ ಅನ್ನೋದನ್ನ ಈ ದೇಶದ ಜನತೆಗೆ ತಿಳಿಸೋದು ಮೊದಲನೇ ಉದ್ದೇಶ. ಇನ್ನು ಎರಡನೇದು, ನಮ್ಮೆಲ್ಲರ ನಾಲಿಗೆ ಮೇಲೆ ಅ ಆ ಇ ಅನ್ನೋ ಅಕ್ಷರ ಬರೆದಂತ ಮಹಾನ್ ಅಕ್ಷರದಾತರಾದಂತ ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಅವರ ನೆನಪಿಗಾಗಿ ಈ ದಿನ ಸಾವಿತ್ರಿಬಾಯಿ ಫುಲೆ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಮಾತೆ ಸಾವಿತ್ರಿಬಾಯಿ ಫುಲೆ ಈ ದೇಶದ ಶೋಷಿತ ಸಮಾಜಗಳಿಗೆ, ಅಕ್ಷರದಿಂದ ವಂಚಿತವಾದ ಸಮಾಜಗಳಿಗೆ ಅಕ್ಷರವನ್ನ ನೀಡ್ಲಿಕ್ಕೆ ಏನೆಲ್ಲಾ ಕಷ್ಟಪಟ್ಟರು, ಹೇಗೆಲ್ಲಾ ಶ್ರಮ ವಹಿಸಿದ್ರು ಮತ್ತು ಆ ಸಮಸ್ಯೆ ನಡುವೆ ಅವರು ಸತ್ಯಶೋಧಕ ಸಮಾಜದ ಮೂಲಕ ತೆರೆದಂತ ಶಾಲೆಗಳಾಗ್ಬೋದು ಮತ್ತು ಸಾಮಾಜಿಕ ಕ್ರಾಂತಿಯಾಗಿ ನಡೆಸಿದಂತ ಆ ಹೋರಾಟಗಳಾಗ್ಬೋದು. ಅದರಲ್ಲೂ ಇಂಪಾರ್ಟೆಂಟ್ ಆಗಿ ಆ ವಿಧವೆಯರಿಗೆ ಅವರು ಕೊಟ್ಟಂತ ಒಂದು ಪ್ರೋತ್ಸಾಹ ಮತ್ತು ಕೇಶಮುಂಡನ ಪದ್ಧತಿಯನ್ನ ನಿಷೇಧ ಮಾಡ್ಲಿಕ್ಕೆ ಅವರು ಮಾಡಿದಂತ ಕೆಲಸಗಳು, ಹಾಗೆ ಅನಾಥ ಮಕ್ಕಳುಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ತೆರೆದಂತ ಅನಾಥಾಲಯಗಳು ಮತ್ತು ಶಿಕ್ಷಣದಿಂದ ವಂಚಿತರಾದಂತ ಮಕ್ಕಳಿಗೆ ಶಿಕ್ಷಣ ಕೊಡ್ಲಿಕ್ಕೆ ಸುಮಾರು ಹದಿನೆಂಟು ಶಾಲೆಗಳನ್ನ ತೆರೆದಂತದ್ದು. ಅದನ್ನು ಜೊತೆಗೆ ಪ್ಲೇಗ್ ರೋಗಕ್ಕೆ ತುತ್ತಾದಂತ ಅನೇಕರನ್ನ ಚಿಕಿತ್ಸೆ ಮಾಡ್ತಾ ಮಾಡ್ತಾ ಪ್ಲೇಗ್ ಕಾಯಿಲೆಗೆ ತುತ್ತಾದಂತ ಈ ಮಹಾನ್ ಚೇತನದ ಸಾಧನೆಗಳನ್ನ ಮುಂದಿನ ಪೀಳಿಗೆಗೆ ತಲುಪಿಸುವ ಒಂದು ಉದ್ದೇಶದಿಂದ ಚನ್ನಪಟ್ಟಣದ ಎಲ್ಲಾ ಸಮಾನ ಮನಸ್ಕರೆಲ್ಲ ಸೇರ್ಕೊಂಡು ಇಂದು ಆ ಬಾಬಾ ಸಾಹೇಬರ ಪುತ್ಥಳಿ ಬಳಿ ಈ ಐತಿಹಾಸಿಕ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿ ಆಚರಿಸಿದೀವಿ. ಈ.